Welcome to my channel. Hi friends, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ ಶಿಲ್ಪಾ ಸುಭಾಷಿಣಿ. ಇವತ್ತು ಕೆಲವೊಂದು ಉಪಯೋಗವಾಗುವಂಥ ಟಿಪ್ಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಕಂಠ ಸಾಮಾನ್ಯವಾಗಿ ಮನೇಲಿ ನಾವು ಕಾಯಿನ ಉಪಯೋಗಿಸಿದ ಮೇಲೆ ಆ ಕಂಠನ ಬೇಡ ಅಂತ ನಾವು ಬಿಸಾಕ್ತೀವಿ ಅಲ್ವಾ, ಅದರಿಂದನೂ ಕೂಡ ಹಲವಾರು ಉಪಯೋಗ ಇದೆ. ಹಾಗಾದರೆ ಒಂದೊಂದಾಗಿ ನಾವು ಯಾವ್ಯಾವ ರೀತಿ ಉಪಯೋಗ ಮಾಡ್ಕೋಬೋದು ಕಂಠದಿಂದ ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಒಂದು ಮೊಟ್ಟೆನ ನಾವು ಆಮ್ಲೆಟ್ ಮಾಡಬೇಕು ಅಂತ ಅಂದಾಗ ಈ ರೀತಿ ಕಂಠದಲ್ಲಿ ಹಾಕೊಂಡು ಇಟ್ಕೊಳ್ಳಿ. ಈ ರೀತಿ ಕಂಠದಲ್ಲಿ ಹಾಕೊಂಡು ಇಟ್ಕೊಳ್ಳೋದ್ರಿಂದ ಯಾವುದೇ ರೀತಿ ಸ್ಮೆಲ್ ಬರಲ್ಲ. ಬೇರೆ ಪಾತ್ರೆಗಳಾದರೆ ತುಂಬ ಸ್ಮೆಲ್ ಬರುತ್ತೆ. ಹಾಗಾಗಿ ಕಂಠದಿಂದ ನಾವು ಉಪಯೋಗನ ಪಡ್ಕೋಬೋದು. ನಮ್ಮ ಕಡೆ ಈ ಕಾಯಿ ಚಿಪ್ಕೆ ಕಂಠ ಅಂತ ಕರಿತೀವಿ, ರೂಢಿಯಾಗಿರೋದ್ರಿಂದ ಅದೇ ಬರ್ತಾ ಇದೆ. ನೆಕ್ಸ್ಟ್ ಸೆಕೆಂಡ್ ಟಿಪ್ಸ್ ಯಾವುದಪ್ಪ ಅಂದರೆ, ಈ ಕಂಠ ಚಿಪ್ಕೆ ನಾನು ಒಂದು ಮೆಹಂದಿ ಪೌಡರ್ನ ಮತ್ತು ಕರ್ಬೇವಿನ ಸೊಪ್ಪಿನ ಪೌಡರ್ನ ಎರಡನ್ನೂ ಮಿಕ್ಸ್ ಮಾಡಿಕೊಂಡು ಹೇರ್ ಡೈ ಮಾಡ್ಕೊಳ್ಳೋಣ ಅಂತ ಮಾಡ್ಕೋತಾ ಇದ್ದೀನಿ. ಈ ರೀತಿ ಈ ಕಾಯಿ ಚಿಪ್ಕೆ ಹಾಕ್ಕೊಳ್ಳೋದ್ರಿಂದ ಯಾವುದೇ ರೀತಿ ಕಲೆಗಳು ಕೂಡ ಆಗಲ್ಲ, ತುಂಬ ಒಂಥರ ಯೂಸ್ ಆಗುತ್ತೆ, ಉಪಯೋಗ ಪಡ್ಕೋಬೋದು ನಾವು. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಎಣ್ಣೆನ ನಾವು ಬೇರೆ ಪಾತ್ರೆಗೆ ಹಾಕೋಬೇಕು ಅಥವಾ ಬೇರೆ ಬಾಟಲ್ಗೆ ಹಾಕೋಬೇಕು ಅಂದರೆ ತುಂಬ ಕಷ್ಟ ಆಗುತ್ತೆ, ಚೆಲ್ಲೋಗ್ಬಿಡುತ್ತೆ. ಹಾಗಾಗಿ ಒಂದು ಮಧ್ಯದಲ್ಲಿ ಹೋಲ್ ಮಾಡಿಕೊಂಡು ಈ ರೀತಿ ಮಾಡ್ಕೊಳ್ಳೋದ್ರಿಂದ ತುಂಬ ಈಸಿಯಾಗಿ ಆಯಿಲ್ನ ನಾವು ಬಾಟಲ್ ಒಳಗಡೆ ಶೇಖರಣೆ ಮಾಡ್ಕೋಬೋದು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ ಫ್ರೆಂಡ್ಸ್. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಆಲೂಗೆಡ್ಡೆ ಇಟ್ಟಾಗ ಅವು ಮೊಳಕೆಗಳು ಬಂದ್ಬಿಡುತ್ತೆ. ಹಾಗೆ ಮೊಳಕೆ ಬರಬಾರ್ದು ಅಂದರೆ ಕಾಯಿ ಚಿಪ್ಪನ್ನ ಇದರೊಳಗಡೆ ಹಾಕಿಡೋದ್ರಿಂದ ಮೊಳಕೆಗಳು ಬರಲ್ಲ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಉಪ್ಪನ್ನು ನಾವು ಶೇಖರಣೆ ಮಾಡಿ ಇಟ್ಟಾಗ ಕೆಲವೊಂದು ಸಲ ಅದು ನೀರು ನೀರು ಥರ ಆಗಿರುತ್ತೆ, ಉದುರುದ್ರಾಗಿರಲ್ಲ. ಅಂಥ ಟೈಮಲ್ಲಿ ಈ ಕಾಯಿ ಚಿಪ್ಪನ್ನ ಇದರೊಳಗಡೆ ಹಾಕಿರೋ ಇಡೋದ್ರಿಂದ ಯಾವುದೇ ರೀತಿ ಉಪ್ಪು ನೀರಿನ ಅಂಶ ಇರಲ್ಲ, ಎಲ್ಲನೂ ಕೂಡ ಹೀರ್ಕೊಳ್ಳುತ್ತೆ, ತುಂಬ ಚೆನ್ನಾಗಿರುತ್ತೆ ಉಪ್ಪು ಕೂಡ. ಯಾರ್ಯಾರು ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀರಾ, ಪ್ಲೀಸ್ ರಿಕ್ವೆಸ್ಟ್ ಮಾಡ್ಕೋತಾ ಇದ್ದೀನಿ, ನನ್ನ ಚಾನಲ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಸಾಮಾನ್ಯವಾಗಿ ಐಸ್ ಕ್ಯೂಬ್ ಮನೇಲಿ ಇದ್ದೇ ಇರುತ್ತೆ ಅಲ್ವಾ, ಅದನ್ನು ತೊಗೊಂಡು ನಾವು ಎಲ್ಲೆಲ್ಲಿ ಕೂತ್ಕೋತೀವಿ, ತುಂಬ ಬಿಸಿ ಶಾಖ ಬರ್ತಾ ಇದೆ, ಬೇಸಿಗೆ ಟೈಮಲ್ಲೆಲ್ಲ ತುಂಬ ಬಿಸಿ ಶಾಖ ಅನ್ನಿಸ್ತಾ ಇರುತ್ತೆ, ಎಲ್ಲಿ ಕೂತ್ರೂ ಕೂಡ ಬಿಸಿ ಅನ್ನಿಸ್ತಾ ಇರುತ್ತೆ. ಅಂಥ ಟೈಮಲ್ಲಿ ಈ ರೀತಿ ಕಾಯಿ ಚಿಪ್ಗೆ ಐಸ್ ಕ್ಯೂಬ್ ಹಾಕ್ಕೊಂಡು ಇಟ್ಕೊಳ್ಳೋದ್ರಿಂದ ಮನೆ ಕೂಲಾಗಿರುತ್ತೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಒಂದು ಬೌಲ್ಗೆ ನಾನು ಸ್ವಲ್ಪ ನೀರನ್ನು ಹಾಕಿದ್ದೀನಿ. ಒಂದು ಲೋಟ ದೊಡ್ಡ ಲೋಟದಲ್ಲಿ ನೀರನ್ನು ಹಾಕಿ ಅದರೊಳಗಡೆ ಈ ಕಾಯಿ ಚಿಪ್ಗಳನ್ನ ಮಳಸಕ್ಕೆ ಬಿಟ್ಟಿದ್ದೀನಿ. ಈ ರೀತಿ ಕಲರ್ ಚೇಂಜ್ ಆಗುತ್ತೆ, ತೊಳೆದು ಹಾಕಿದ್ದೀನಿ ನಾನು ಕಾಯಿ ಚಿಪ್ಗಳನ್ನ. ಕಲರ್ ಚೇಂಜ್ ಆಗೋವರೆಗೂ, ಅದು ಅರ್ಧ ಲೋಟ ಆಗೋವರೆಗೂ ಕುದಿಸ್ಬೇಕು. ಕುದಿಸಿ ಆರಿಸಾದ್ಮೇಲೆ ಖಾಲಿ ಹೊಟ್ಟೆಗೆ ಬೆಳಗ್ಗೆ ಎದ್ದು ಈ ರೀತಿ ಕುಡಿಯೋದ್ರಿಂದ ತುಂಬ ಡಯಟ್ ಮಾಡೋರಿಗೆ ತುಂಬ ಒಳ್ಳೆ ಬೆಸ್ಟು ಅಂತ ಹೇಳ್ಬೋದು. ಇದನ್ನು ಖಾಲಿ ಹೊಟ್ಟೆಯಲ್ಲಿ ಕುಡಿಯೋದ್ರಿಂದ ಸಣ್ಣ ಆಗ್ತಾರೆ ಮತ್ತು ಬಿ ಪಿ ಶುಗರ್ ಎಲ್ಲ ಕಮ್ಮಿ ಆಗುತ್ತೆ. ನೆಕ್ಸ್ಟ್ ಟಿಪ್ ಯಾವುದಪ್ಪ ಅಂದರೆ, ಒಂದು ಕಾಯಿ ಚಿಪ್ಗೆ ನಾವೇನು ಮಾಡಬೇಕು ಅಂದರೆ, ಈರುಳ್ಳಿ ಬೆಳ್ಳುಳ್ಳಿ ಸಿಪ್ಪೆಗಳು ವೇಸ್ಟ್ ಇದ್ದೇ ಇರುತ್ತೆ ಅಲ್ವಾ, ಅದನ್ನು ಹಾಕ್ಕೊಂಡು ಒಂದು ಪಲಾವ್ ಎಲೆನ ಹಾಕ್ಕೊಂಡು ಸ್ವಲ್ಪ ಕರ್ಪೂರನ ಹಾಕ್ಕೊಂಡು ಸಂಜೆ ಟೈಮು ಸ್ವಲ್ಪ ಇದಕ್ಕೆ ನಾವು ತೆಂಗಿನಕಾಯ್ದು ಜುಟ್ಟು ಬರುತ್ತಲ್ಲ ಹಿಂದೆ, ಅದ್ರದ್ದು ಸ್ವಲ್ಪ ಹಾಕ್ಕೊಂಡು ಒಂದು ಕರ್ಪೂರನ ಹಾಕ್ಬಿಟ್ಟು ಈ ರೀತಿ ಹಸಿ ಮತ್ತು ಹೊಗೆ ಬರೋ ರೀತಿ ಮಾಡಿ ಮನೆಗೆಲ್ಲ ಹೊಗೆ ಕೊಡೋದ್ರಿಂದ ಯಾವುದೇ ರೀತಿ ಸೊಳ್ಳೆಗಳು ನಿಮ್ಮ ಮನೆ ಕಡೆ ಬರಲ್ಲ ಮತ್ತು ತುಂಬ ಸ್ಮೆಲ್ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ವಾರದ ದಿವಸ ಈ ರೀತಿ ಮಾಡಿ ತುಂಬ ಒಂಥರ ಸ್ಮೆಲ್ ಚೆನ್ನಾಗಿರುತ್ತೆ, ಮನೆಯೆಲ್ಲ ಘಮ ಘಮ ಅಂತ ಇರುತ್ತೆ. ಆದರೆ ಸೊಳ್ಳೆಗಳಿಗೆ ಈ ರೀತಿ ಸ್ಮೆಲ್ ಆಗಲ್ಲ, ಹಾಗಾಗಿ ಸೊಳ್ಳೆಗಳು ಬರಲ್ಲ. ಆದಷ್ಟು ಸಂಜೆ ಟೈಮ್ ಈ ರೀತಿ ಮಾಡಿ ವಿಂಡೋಸ್ನ ಓಪನ್ ಮಾ ಫಸ್ಟು ಕ್ಲೋಸ್ ಮಾಡ್ಕೊಬಿಟ್ಟು ಈ ರೀತಿ ಎಲ್ಲ ಮಾಡಿ ಆಮೇಲೆ ಓಪನ್ ಮಾಡಿ ವಿಂಡೋಸ್ನೆಲ್ಲ, ತುಂಬ ಒಳ್ಳೆ ಪರಿಮಳ ಬರುತ್ತೆ ಫ್ರೆಂಡ್ಸ್. ನೀವು ಕೂಡ ಮನೇಲಿ ಈ ಟಿಪ್ಸ್ನ ಫಾಲೋ ಮಾಡಿ, ಯಾವುದೇ ರೀತಿ ಸೊಳ್ಳೆಗಳು ಬರಲ್ಲ.
ಒಂಥರ ಸ್ಮೆಲ್ ತುಂಬ ಚೆನ್ನಾಗಿರೋದ್ರಿಂದ ಮನೆಯೆಲ್ಲ ಘಮ ಘಮ ಅಂತ ಇರುತ್ತೆ. ನಾವು ಬೇಡ ಅಂತ ಬಿಸಾಡುವ ಕಂಠದ ಚಿಪ್ಪಿನಿಂದ ಎಷ್ಟೊಂದು ಉಪಯೋಗ ಇದೆ ಅಲ್ವಾ? ನೀವು ಕೂಡ ಇದನ್ನು ಪ್ರಯೋಜನ ಪಡ್ಕೊಳ್ಳಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಕೊಡಿ friend. Thank you so much.